ನಿಮ್ಮಯ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಯಾವ ಜೀವಿ ಮನೆಯ ಒಳಗೆ ಬಂದರೆ ಕೊಲ್ಲಬಾರದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು ಮನೆಯ ಒಳಗೆ ಬಂದರೆ ಕೊಲ್ಲಬಾರದು. ನಿಮ್ಮ ಎರಡನೆಯ ಪ್ರಶ್ನೆಯು ಹೀಗಿದೆ: ಯಾವ ಹಕ್ಕಿಯು ಮನೆಗೆ ಬಂದರೆ ಒಳ್ಳೆಯದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕೊಕ್ಕರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾರಿವಾಳವು ಮನೆಯ ಒಳಗೆ ಬಂದರೆ ಒಳ್ಳೆಯದು. ನಿಮ್ಮ ಮೂರನೆಯ ಪ್ರಶ್ನೆ: ಯಾವ ದಿನ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು? ಆಪ್ಷನ್ ಎ ಮಂಗಳವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶನಿವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳವಾರ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಹಾವಿನ ಹುತ್ತ ಮನೆಯ ಹತ್ತಿರ ಇದ್ದರೆ ಏನರ್ಥ? ಆಪ್ಷನ್ ಎ ಶುಭ, ಆಪ್ಷನ್ ಬಿ ಅಶುಭ, ಆಪ್ಷನ್ ಸಿ ಧನ ನಷ್ಟ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಭ. ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ: ಮನೆಯಲ್ಲಿ ಹಲ್ಲಿ ಇದ್ದರೆ ಏನರ್ಥ? ಆಪ್ಷನ್ ಎ ಶುಭ, ಆಪ್ಷನ್ ಬಿ ಅಶುಭ, ಆಪ್ಷನ್ ಸಿ ಧನ ನಷ್ಟ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಭ ಎಂದರ್ಥ. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ: ಲಾಕ್ಡೌನ್ನಲ್ಲಿ ಮುಖೇಶ್ ಅಂಬಾನಿ ಪ್ರತಿ ಗಂಟೆಗೆ ಎಷ್ಟು ಕೋಟಿ ಗಳಿಸುತ್ತಿದ್ದರು? ಆಪ್ಷನ್ ಎ 90 ಕೋಟಿ, ಆಪ್ಷನ್ ಬಿ 25 ಕೋಟಿ, ಆಪ್ಷನ್ ಸಿ 5 ಕೋಟಿ, ಆಪ್ಷನ್ ಡಿ 1 ಕೋಟಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 90 ಕೋಟಿ ಹಣವನ್ನು ಗಳಿಸುತ್ತಿದ್ದರು. ನಿಮ್ಮ ಏಳನೆಯ ಪ್ರಶ್ನೆ, ಹರಿಹರರ ಸಂಗಮದಿಂದ ಜನಿಸಿದವರಾರು? Option A Krishna, option B Rama, option C Anjaneya, option D Ayyappa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಯ್ಯಪ್ಪನು ಹರಿಹರರ ಸಂಗಮದಿಂದ ಜನಿಸಿದವರು. ನಿಮ್ಮ ಎಂಟನೆಯ ಪ್ರಶ್ನೆ, ಕಿತ್ತೂರು ರಾಣಿಯ ಬಂಟ ಯಾರು? Option A Netaji, option B Jayadeva, option C Sangolli Raghava, option D Sangolli Rayanna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಗೊಳ್ಳಿ ರಾಯಣ್ಣ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ದ್ವಾರಕದ ರಾಜನ ಮಗಳು ರೇವತಿಯ ಪತಿ ಯಾರು? Option A Nakula, option B Yudhishthira, option C Karna, option D Balarama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಲರಾಮನು ದ್ವಾರಕದ ರಾಜನ ಮಗಳು ರೇವತಿಯ ಪತಿ. ನಿಮ್ಮ 10ನೆಯ ಪ್ರಶ್ನೆ, ಮಹೇಂದ್ರ ಸಿಂಗ್ ಧೋನಿಯವರು ಯಾವ ರಾಜ್ಯದವರು? Option A Sikkim, option B Assam, option C Haryana, option D Jharkhand. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಖಂಡ್ ರಾಜ್ಯದವರು. ನಿಮ್ಮ 11ನೆಯ ಪ್ರಶ್ನೆ, ಯಾವುದೇ ಉದ್ಯಮದ ಪ್ರಾರಂಭದಲ್ಲಿ ಯಾವ ದೇವರ ಹೆಸರನ್ನು ಪ್ರಾರ್ಥಿಸುತ್ತಾರೆ? Option A Narada, option B Shiva, option C Parvati, option D Ganesha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶನನ್ನು ಯಾವುದೇ ಉದ್ಯಮದ ಪ್ರಾರಂಭದಲ್ಲಿ ಪ್ರಾರ್ಥಿಸುತ್ತಾರೆ. ನಿಮ್ಮ 12ನೆಯ ಪ್ರಶ್ನೆ, ಜಿಲೇಬಿ ಇದು ಯಾವ ದೇಶದ ರಾಷ್ಟ್ರೀಯ ಸಿಹಿ ತಿಂಡಿಯಾಗಿದೆ? Option A Japan, option B America, option C Russia, option D Bharat.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ರಾಷ್ಟ್ರದ ಸಿಹಿ ತಿಂಡಿ ಜಿಲೇಬಿಯಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, ನೀರಿಗೆ ಏನನ್ನು ಸೇರಿಸಿ ಸ್ನಾನ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಹುಣಸೆ, ಆಪ್ಷನ್ ಬಿ ಅಕ್ಕಿ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಅರಶಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರಶಿನವನ್ನು ಸೇರಿಸಿ ಸ್ನಾನ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ 14ನೆಯ ಪ್ರಶ್ನೆ, ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? Option A Devaraj, option B Anantnag, option C Vishnuvardhan, option D Ganesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರಾಜ್ರವರನ್ನು ಡೈನಮಿಕ್ ಹೀರೋ ಎಂದು ಕರೆಯುತ್ತಾರೆ. ನಿಮ್ಮ 15ನೆಯ ಪ್ರಶ್ನೆ, ಈಸಬೇಕು ಇದ್ದು ಜಯಿಸಬೇಕು ಎಂದು ಹೇಳಿದ ದಾಸಶ್ರೇಷ್ಠರ್ಯಾರು? Option A Muddanna, option B Kuvempu, option C Kanakadasa, option D Purandaradasa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುರಂದರದಾಸರು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.